ಸರ್, ಈಗ ಆಫ್ಟರ್ ಸಿಕ್ಸ್ ಮಂತ್ಸ್ ಅಂತ ಅನ್ಕೋತೀನಿ, ಬೇಲ್ ಏನು ಕರ್ನಾಟಕ ಕೋರ್ಟ್ ಒಂದು ಬೇಲ್ ಏನು ಕೊಟ್ಟಿತ್ತು, ಆ ಬೇಲ್ ಇವಾಗ pavithra gowda ಅವ್ರಿಗೆ ಸೇರಿದಂತೆ ಒಂದು ಏಳು ಜನ ಆರೋಪಿಗಳಿಗೆ ಕ್ಯಾನ್ಸಲ್ ಆಗಿದೆ. ಸರ್, ಯಾಕೆ ಕ್ಯಾನ್ಸಲ್ ಆಯಿತು ಅಂಡ್ then ಇದು ಮುಂದೆ ಯಾವ ರೀತಿ ನಡ್ಕೊಂಡು ಹೋಗ್ಬೋದು? ನೀವು ಕೇಸ್ನ ವಾದ ಮಾಡಿ
ನಾನು ಪವಿತ್ರ ಗೌಡಗೆ ಒಬ್ಬ ವಕೀಲನಾಗಿರೋದ್ರಿಂದ ನನ್ಗನ್ಸಿದ ಪ್ರಕಾರ ಸಿ ಪವಿತ್ರ ಗೌಡನ ಇದು ಸ್ವಲ್ಪ ಡಿಫ್ರೆನ್ಶಿಯೇಟ್ ಮಾಡಿ ಸುಪ್ರೀಂ ಕೋರ್ಟು ಕನ್ಸಿಡರ್ ಮಾಡಬೇಕಾಗಿತ್ತು. ಬಟ್ ಅವ್ರು ಅಲ್ಲಿ ಇಟ್ಟಿದ್ದು ಯಾವುದೋ ಬೇರೆ ಅಡ್ವೊಕೇಟ್ ಇಟ್ಟಿದ್ರು, ಅದು ಏನಾಯಿತು ಅದ್ರ ಬಗ್ಗೆ ನಾನು ಅಷ್ಟಾಗಿ ಇದು ಮಾಡೋಕ್ಕೋಗಿಲ್ಲ. ಎಲ್ಲರಿಗೂ ಕೂಡ ಒಂದೇ ಥರ ಕಾಮನ್ ಆರ್ಡರ್ ಆಗಿದೆ. darshan ಅವ್ರನ್ನೇ ಮೇಯ್ನು ಟಾರ್ಗೆಟ್ ಆಗಿ, ಅಂದರೆ darshan ಅವ್ರನ್ನೇ ಮೇಯ್ನ್ ಕನ್ಸಿಡರ್ ಮಾಡಿರ್ತಕ್ಕಂಥದ್ದು ಕೋರ್ಟು. ಆತ ಭಾಳ ಪ್ರಭಾವಿ ಇರೋದ್ರಿಂದ, ಜೊತೆಗೆ ಜೈಲಲ್ಲಿ ನಡೆದಂಥ ಒಂದು ಕೇಸು ಘಟನೆಯಿಂದ, ಈ ಥರ ಕೆಲವೊಂದು ಇನ್ಸಿಡೆಂಟ್ಗಳಿಂದ, ಜೊತೆಗೆ ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನ ಅವರು ಕೋರ್ಟಲ್ಲಿ ಎಸ್ಟಾಬ್ಲಿಷ್ ಯಾವ ಥರ ಮಾಡಿದ್ರು ಪ್ರಾಸಿಕ್ಯೂಷನ್ ಅದೆಲ್ಲ ನೋಡಿ, ಈ ಥರ ಹೊರಗಡೆ ಇದ್ದರೆ ಎಲ್ಲೊಂದು ಕಡೆ ಎವಿಡೆನ್ಸ್ಗಳ ಮೇಲೆ ಪ್ರಭಾವ ಬೀರ್ತಾನೆ ಅನ್ನೋ ಒಂದು ಆಧಾರದ ಮೇಲೆ, ಜೊತೆಗೆ ವೆರಿ ಇಂಪಾರ್ಟೆಂಟಾಗಿ ಕೋರ್ಟ್ ಹೈಕೋರ್ಟು ಟೆಕ್ನಿಕಲ್ ಗ್ರೌಂಡಲ್ಲಿ ಬೇಲ್ ಕೊಟ್ಟಿದೆ, ಅದು ಸರಿಯಲ್ಲ ಅನ್ನೋ ಒಂದು ಆಧಾರದ ಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿದೆ. ಆನ್ ಮೆರಿಟ್ ಇವಾಗ ಕೇಸನ್ನು ಕೂಡ ಅದನ್ನು ಕೇಸನ್ನು ಸ್ಪೀಡಪ್ ಮಾಡಿ ಎಗೇನ್ ಕೇಸ್ ರನ್ ಆದಮೇಲೆ ಅದನ್ನು ಚಾರ್ಜ್ ಎಲ್ಲ ಆದಮೇಲೆ ಈಗೇನು ತಿರ್ಗಾ ಒಂದಷ್ಟು ಜನ ವಿಟ್ನೆಸ್ಗಳು ಎಕ್ಸಾಮಿನ್ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಅದಾದಮೇಲೆ ಎಗೇನ್ ತಿರ್ಗಾ ಬೇಲ್ ಮೂವ್ ಮಾಡಿಕೊಂಡು ತಿರ್ಗಾ ನಾವು ಬೇಲ್ಗೆ ಪ್ರಯತ್ನ ಪಡ್ಬೋದು.
ಅಂದ್ರೆ ಇನ್ನ ಈ ಪ್ರೊಸೆಸ್ ಎಷ್ಟು ದಿನಗಳ ಕಾಲ ಆಗ್ಬೋದು? ಅಂದ್ರೆ ಸಾಕಷ್ಟು ನಾವು ಮಾಧ್ಯಮಗಳಲ್ಲಿ ನೋಡ್ತೀವಿ, ಇನ್ನ ಕೇಸ್ ಮುಗಿಯೋವರೆಗೂ ಬರೋದಕ್ಕಾಗಲ್ಲ, ಇನ್ ಎರಡು ವರ್ಷ ಆಗಲ್ಲ, ಇನ್ನು ಐದು ವರ್ಷ ಆಗಲ್ಲ, ಸಾಕಷ್ಟು ಚರ್ಚೆ ನಡೀತಾ ಇದೆ.
ಇಷ್ಟೇ ಅಂತ ಹೇಳಕ್ ಬರೋಲ್ಲ, ಬಟ್ ಖಂಡಿತ ಒಂದು ಆರು ತಿಂಗಳು ಮೇಲಂತಕೂ ಆಗತ್ತೆ. ಯಾಕಂದರೆ ಈಗಿನ ಲೆಕ್ಕಾಚಾರ ನೋಡ್ತಾ ಇದ್ರೆ ಖಂಡಿತ ಸೆಷನ್ ಕೋರ್ಟಲ್ಲಂತೂ ಬೇಲ್ ಆಗೋದು ನನ್ನ ಪ್ರಕಾರ ಡೌಟು. ಇನ್ನು ಹೈಕೋರ್ಟಲ್ಲಿ ಒಂದು ಫಿಫ್ಟಿ ಫಿಫ್ಟಿ, ತಿರ್ಗಾ ಏನು ತಿರ್ಗಾ ಸುಪ್ರೀಂ ಕೋರ್ಟ್ ಬಾಗಿಲೇ ತಟ್ಟಬೇಕಾಗತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಯಾಕಂದರೆ ಸುಪ್ರೀಂ ಕೋರ್ಟೇ ರಿಜೆಕ್ಟ್ ಮಾಡಿರೋದ್ರಿಂದ ಆನ್ ಮೆರಿಟು ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಸ್ವಲ್ಪ ಅಂತ ನನ್ನ ಭಾವನೆ.
ಒಂದು ಸಿಕ್ಸ್ ಮಂತ್ಸ್ವರೆಗೂ ಈ ಕೇಸ್ ಬೇಲ್ ವಿಚಾರದಲ್ಲಿ ಸಿಕ್ಸ್ ಮಂತ್ಸ್ವರೆಗೂ ತಗೊಂಡು ಹೋಗ್ಬೋದು.
ಮೇ ಬಿ ಸಿಕ್ಸ್ ಮಂತ್ಸ್ ಮೇಲೆ ಆಗತ್ತೆ ಅಂತ ನನ್ನ ಒಂದು ಭಾವನೆ. ಅದಕ್ಕೆ ಅದಕ್ಕೂ ಮೊದಲೇ ಆದರೆ ನಮ್ಗೆ ಸಂತೋಷ ನಮಗೂ ಕೂಡ. But we will try.
ಅಂದ್ರೆ ಮಿಸ್ಟೇಕ್ ಮಿಸ್ಟೇಕ್ಸ್ ಎಲ್ಲ ಆಯ್ತು ಅಂತ ಸರ್?
ಅಲ್ಲ, ಮಿಸ್ಟೇಕ್ಸ್ ಅದೇ ಹೇಳಿದಲ್ಲ, ಕೋ ಹೈ ಸುಪ್ರೀಂ ಕೋರ್ಟ್ ದೃಷ್ಟಿಕೋನ ಬೇರೆ ಇದೆ ಅಷ್ಟೇ.
ಅಂದ್ರೆ ಬೇಲ್ ವಿಚಾರದಲ್ಲಿ
ಟೆಕ್ನಿಕಲ್ ಗ್ರೌಂಡ್ ಮೇಲೆ ಬೇಲ್ ಕೊಟ್ಟಿದ್ದಾರೆ, ಅದು ಸರಿ ಅಲ್ಲ. ಅಲ್ಟಿಮೇಟ್ಲಿ ಸೊಸೈಟಿ ಅಟ್ ಲಾರ್ಜ್ ಬೇರೆ ಥರ ಮೆಸೇಜ್ ಹೋಗುತ್ತೆ ಅನ್ನೋದು ಸುಪ್ರೀಂ ಕೋರ್ಟ್ ಒಪಿನಿಯನ್. ಹಾಗಾಗಿ ಅದು ರಿಜೆಕ್ಷನ್ ಆಗಿದೆ. ಜೊತೆಗೆ ಈ ಥರ ಆಗಿರೋದ್ರಿಂದ ನಾವು ಏನಂದರೆ ಬೀಯಿಂಗ್ ಎ ಲೇಡಿ ಇವ್ರನ್ನ ಒಂದು ಬೇರೆ ಥರನೇ ದೃಷ್ಟಿಕೋನದಲ್ಲಿ ನೋಡಬೇಕಿತ್ತು. ಇವ್ರ ಇನ್ವಾಲ್ವ್ಮೆಂಟೇ ಇಲ್ಲ ಈ ಕೇಸಲ್ಲಿ. ಯಾಕಂದರೆ ಅವ್ರದ್ದೇ ಪ್ರಾಸಿಕ್ಯೂಷನ್ ವಾದನ ನಾವು ನೋಡಿದ್ದೀವಿ, ಅದರಲ್ಲಿ ಇವ್ರ ಇನ್ವಾಲ್ವ್ಮೆಂಟ್ ಏನು ಅಷ್ಟಾಗಿ ಏನು ತೋರಿಸೂ ಇಲ್ಲ, ಎಲ್ಲೂ ಇಲ್ಲ. ಸೊ ಹಂಗಾಗಿ ಇವ್ರಿಗೆ ಕೊಡ್ಬೋದಾಗಿತ್ತು. ನಮ್ಮದು ರಿಟರ್ನ್ ಸಬ್ಮಿಷನ್ಸ್ ಎಲ್ಲ ಹಾಕಿದ್ವಿ, ಅದನ್ನೆಲ್ಲ ಅಷ್ಟಾಗಿ ಕನ್ಸಿಡರ್ ಕೂಡ ಏನು ಮಾಡಿಲ್ಲ.
ನೋಡೋಣ, ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ನಾವು ರಿವ್ಯೂ ಕೂಡ ಹೋಗುವಂಥ ಒಂದು ಆಪ್ಷನ್ ಇದೆ. ನೋಡೋಣ, will try discussion ಮಾಡಿ ಕ್ಲೈಂಟ್ಸ್ ಹತ್ರ ಅದು ಹೋಗ್ ಹೋಗ್ಬೋದು ಅಂತ ಅನ್ಸಿದ್ರೆ ರಿವ್ಯೂ ಕೂಡ ಹೋಗ್ತೀವಿ. ಇಲ್ಲ ಅಂದರೆ ಟ್ರಯಲ್ನ ಸ್ಪೀಡಪ್ ಮಾಡಿ ಇಲ್ಲೇ ಕೇಸ್ ಪ್ರೊಸೀಡ್ ಮಾಡಿ ಫರ್ದರ್ ಏನು ಸ್ಟೆಪ್ಸ್ ತಗೊಳ್ಬೇಕು ಮುಂದಿನ ದಿನಗಳಲ್ಲಿ ತಗೋ.
ಅಂದ್ರೆ ಇ- ಇನ್ನೊಂದು ವಾದ ಇದೆ, ಏನಪ್ಪಾ ಅಂತಂದ್ರೆ ಏಳು ಜನಕ್ಕೂ ಒಟ್ಟಿಗೆ ಬೇಲ್ ಅಪ್ಲಿ ಅಪ್ಲೈ ಮಾಡಿದ್ರಿಂದ ಏಳು ಜನಕ್ಕೂ ಒಟ್ಟಿಗೆ ಬೇಲ್ ಕ್ಯಾನ್ಸಲ್ ಆಗಿದೆ. ಅದನ್ನ ಮಾಡೋದು ಬಿಟ್ಟು ಸಪ್ರೇಟ್ ಸಪ್ರೇಟ್ ಆಗಿ ಏನಾದ್ರು ಮಾಡ್ಕೊಂಡಿದ್ದಿದ್ರೆ ಅದು ಈ ತರ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ ಅನ್ನೋದು ಕೂಡ ಒಂದು ವಾದ. ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಲ್ಲ, ಕ್ಲಬ್ ಆಗಿದ್ರಿಂದನೇ ಅದು ಒಂದು ಎಫೆಕ್ಟೇ ಖಂಡಿತ, ಅದು ಒಂಥರ ಡಿಫ್ರೆಂಟ್ ಎಫೆಕ್ಟೇ. ಒಬ್ಬೊಬ್ಬರದು ಒಂದೊಂದು ರೀತಿ ಗ್ರೌಂಡ್ಸಲ್ಲಿ ಬೈಲ್ ಆಗಿದ್ದಿದ್ರೆ ಮೇ ಬಿ ನೀವು ಹೇಳ್ದಂಗೆ ಅದು ಡಿಫ್ರೆಂಟ್ ಫುಟೇಜಸ್ ಎಲ್ಲ ಇರ್ತಾ ಇತ್ತು. ಬಟ್ ಹಂಗಂತ ಅಂದ್ಬಿಟ್ಟು ಕ್ಯಾನ್ಸಲೇಷನ್ಗೆ ಎಲ್ಲಾರನ್ನೂ ಹಾಕೊಬೋದು ಹಂಗಲ್ಲ. ಬಟ್ ಎಸ್ ಎಲ್ ಪಿ ಹಾಕೊಳ್ಬೇಕಾದ್ರೆ ಎಲ್ಲಾರ್ದು ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕೊಬೇಕು. ಇದು ಕ್ಲಬ್ ಒಂದೇ ಕಡೆ ಎಲ್ಲಾರ್ದು ಸೇರಿ ಒಂದೇ ಆರ್ಡರ್ ಆಗಿದ್ರಿಂದ ಎಲ್ಲಾರ್ದು ಸೇರಿ ಒಂದೇ ಸಲ ಎಸ್ ಎಲ್ ಪಿ ಹಾಕೊಂಡ್ರು.
ಓಕೆ ಓಕೆ ಇದನ್ನೇನಾದ್ರು ಫಾಸ್ಟ್ ಟ್ರ್ಯಾಕ್ ಕೋರ್ಟಿಗೆ ಏನಾದ್ರು ಮನವಿ ಏನಾದ್ರು ಮಾಡಿದ್ರೆ?
ಫಾಸ್ಟ್ ಕೋರ್ಟ್ ನಮ್ಮಲ್ಲಿ ಇಲ್ಲ, ಬಟ್ ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿರೋದ್ರಿಂದ ಅದನ್ನ ಎಕ್ಸ್ಪೀರಿಯನ್ಸ್ ಆಗಿ ಮಾಡ್ಬೋದು. ನೋಡೋಣ, ಅವರು ಸ್ಪೀಡಪ್ ಮಾಡಿ ಅದನ್ನ ಸ್ವಲ್ಪ ಎಷ್ಟು ಎಷ್ಟು ಶೀಘ್ರ ಆಗುತ್ತೋ ಅತ್ ಅಷ್ಟು ಅತಿ ಶೀಘ್ರವಾಗಿ ಕೇಸನ್ನು ಮುಗಿಸೋದಕ್ಕೆ ಕೋರ್ಟು ಡೈರೆಕ್ಷನ್ಸ್ ಕೊಟ್ಟಿರೋದ್ರಿಂದ ನೋಡೋಣ ಯಾವ ಥರ ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ ಕೋರ್ಟ್ ಕೂಡ, ಕೋರ್ಟ್ ಯಾವ ಥರ ಕನ್ಸಿಡರ್ ಮಾಡುತ್ತೆ ಅನ್ನೋದು ನೋಡೋಣ. ಅದು ಅಲ್ಲದೆ ರೆಗ್ಯುಲರ್ ಕೋರ್ಟ್ ಏನು, ಅದು ಕೋರ್ಟ್ ಜುರಿಸ್ಡಿಕ್ಷನ್ ಕೋರ್ಟ್ ಏನಿದೆ ಆ ಕೋರ್ಟ್ ಇನ್ನೂ ಸಿಟ್ಟಿಂಗ್ ಇಲ್ಲ, ಇನ್ನೂ ಜಡ್ಜ್ ಇಲ್ಲ, ಇನ್ಚಾರ್ಜ್ ಕೋರ್ಟಲ್ಲಿ ಕೇಸ್ ಕರೀತಾರೆ ಅದು. ಸೊ ಯಾವ ಥರ ಮಾಡ್ತಾರೆ ಅನ್ನೋದನ್ನ ಸ್ವಲ್ಪ ನೆಕ್ಸ್ಟ್ ಡೇಟಲ್ಲಿ ನೋಡೋದು.
ಅಂದ್ರೆ ಇನ್ನೂ ಟ್ರಯಲ್ ಸ್ಟಾರ್ಟ್ ಆಗಿಲ್ಲ?
ಸ್ಟಾರ್ಟ್ ಆಗಿಲ್ಲ, ಚಾರ್ಜ್ ಆಗಬೇಕು, ಚಾರ್ಜ್ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ಇನ್ನೂ ಎಷ್ಟು ಸಮಯ ಆಗ್ಬೋದು ಸರ್?
ಅದೇ ಒಂದು ನೆಕ್ಸ್ಟ್ ಡೇಟಿಂದನೇ ಪ್ರಾರಂಭ ಮಾಡಬೇಕು, ಸ್ಪೀಡಪ್ ಆಗಬೇಕಿದು
ಓಕೆ ಓಕೆ ನೆಕ್ಸ್ಟ್ ಡೇಟಿಂದ ಪ್ರಾರಂಭ ಆಗುತ್ತೆ.
ಆಗಬೇಕು. ನೋಡೋಣ ಜಡ್ಜ್ ಯಾರು ಬರ್ತಾರೆ ಅನ್ನೋದ್ರ ಮೇಲೆ.
Sir, thank you sir, thank you so much. ತುಂಬ ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. Thank you so much.